ನಮಸ್ಕಾರ ನಮ್ಮ ಎಲ್ಲ ಆತ್ಮೀಯ ರೈತ ಬಾಂಧವರಿಗೆ. ಇವತ್ತು ನಾವು ಗೊಂಜಾಳ ಬಿತ್ತನೆ ಮಾಡ್ತಾಯಿದ್ದೀವಿ. ಗೊಂಜಾಳ ಬಿತ್ತುವ ನಮ್ಮ ವಿಧಾನ ಹೇಗೆ, ನಿಮ್ಮ ವಿಧಾನ ಹೇಗೆ ಅಂತ ಒಂದು ಕನ್ಫರ್ಮ್ ಮಾಡೋ ಸಲುವಾಗಿ ಈ ವಿಡಿಯೋನ ಮಾಡ್ತಾಯಿದ್ದೀನಿ. ಈ ವಿಡಿಯೋ ಇಷ್ಟ ಆದರೆ ಒಂದು ಲೈಕ್ ಮಾಡಿ. ಹಾಗೆ ಈ ಮುಂದೆ ಪ್ರತಿ ಹಂತದಲ್ಲಿಯೂ ಕೂಡ ಈ ವಿಡಿಯೋನ ಮಾಡಿ ಹಾಕ್ತಾ ಇರ್ತೀನಿ ಸ್ನೇಹಿತರೆ. ಗೊಂಜಾಳ ಇಳುವರಿಯ ಬಗ್ಗೆ ಕೂಡ ಹಾಕ್ತಾ ಇರ್ತೀನಿ. ಇಲ್ಲಿ ಹಾಕಿರ್ತಕ್ಕಂಥ ಗೊಬ್ಬರ ಆಗಿರ್ಬೋದು, ಮೂಲ ಗೊಬ್ಬರ ಆಗಿರ್ಬೋದು, ಹಾಗೆ ತಳಿ ಗೋವಿನ ಜೋಳದ ತಳಿ ಆಗಿರ್ಬೋದು, ಹೀಗೆ ಎಲ್ಲ ಒಂದು ಪ್ರತಿಯೊಂದು ಹಂತ ಹಂತದಲ್ಲಿಯೂ ವಿಡಿಯೋನ ಹಾಕ್ತಾ ಇರ್ತೀನಿ. ನೀವು ನೋಡ್ತಾ ಇರ್ರಿ, ಸಬ್ಸ್ಕ್ರೈಬ್ ಮಾಡಿಕೊಂಡು ವಿಡಿಯೋನ ನೋಡ್ತಾ ಇರ್ರಿ. ಇಲ್ಲಿ ನಾವು ಈಗ ಮೂರು ತಳಿಯನ್ನು ಆಯ್ಕೆ ಮಾಡ್ಕೊಂಡಿದ್ದೀವಿ. ಮೊದಲನೇದಾಗಿ ಸ್ನೇಹಿತರೆ ಅಡ್ವಾಂಟಾ ಏಳ್ನೂರ ಐವತ್ತೊಂದು ಅಂತ, ಇನ್ನೊಂದು ಬಯರ್ ಕಂಪ್ನಿದಿದೆ, ಮತ್ತೊಂದು ಇದೆ, ತೋರಿಸ್ತೀನಿ ನಿಮಗೆ ಪ್ಯಾಕೆಟ್ಗಳು ಕೂಡ ನೋಡೋರಂತೆ. ಇದ್ರ ಬಗ್ಗೆ ಸಂಪೂರ್ಣ ಮಾಹಿತಿ, ಯಾವ ರೀತಿ ನಾವು ಆಳುಗಳನ್ನು ಎಷ್ಟು ಹಾಕ್ಬೋ ತಗೊಂಡು ಹಾಕ್ಬೋದು, ಮತ್ತು ಗೊಬ್ಬರವನ್ನು ಎಷ್ಟು ಎಷ್ಟು ಎಕರೆಗೆ ಎಷ್ಟು ಪ್ರಮಾಣದಲ್ಲಿ ನಾವು ಗೊಬ್ಬರವನ್ನು ಕೊಡಬೇಕಾಗ್ತದೆ, ಮತ್ತು ಎಕರೆಗೆ ಬೀಜದ ಪ್ರಮಾಣ ಎಷ್ಟು, ಎಲ್ಲ ಸಂಪೂರ್ಣವಾದ ಮಾಹಿತಿಯನ್ನು ಈ ವಿಡಿಯೋದಲ್ಲಿ ಕೊಡ್ತಾ ಇದ್ದೀನಿ ಸ್ನೇಹಿತರೆ. ಸ್ಕಿಪ್ ಮಾಡದೆ ಪೂರ್ತಿಯಾಗಿ ನೋಡ್ಕೊಳ್ಳಿ ಸ್ನೇಹಿತರೆ. ನೋಡ್ಬೋದು ಸ್ನೇಹಿತರೆ, ನಾವು ಈಗ ಮೂರು ತಳಿ ಮೂರು ತರಹದ ಒಂದು ತಳಿಯನ್ನು ಆಯ್ಕೆ ಮಾಡ್ಕೊಂಡಿದ್ದೀವಿ. ಒಂದು ಒಂದೂವರೆ ಎಕರೆ ಪ್ರದೇಶದಲ್ಲಿ ನಾವು ಬಿತ್ತನೆಯನ್ನು ಮಾಡ್ತಾಯಿದ್ದೀವಿ. ಅದು ಬಿತ್ತನೆ ಮಾಡುವ ಬಗೆ ಹಾಗೂ ಸಾಲಿನಿಂದ ಸಾಲಿನಿಂದ ಅಂತರ, ಹಾಗೆಯೇ ಬೀಜದಿಂದ ಬೀಜದ ಅಂತರ, ಹೀಗೆ ನಾವು ಒಂದು ಎಕರೆಗೆ ಒಂದು ಹತ್ತು ಕೆ ಜಿ ಪ್ರಮಾಣದಲ್ಲಿ ನಾವು ಇವನ್ನ ಬಳಸ್ತಾ ಇದ್ದೀವಿ. ನೋಡೋಣ ಎಷ್ಟು ಹೇಗೆ ಅಂತ ಎಲ್ಲ ಸಂಪೂರ್ಣವಾದ ಮಾಹಿತಿಯನ್ನು ಈ ವಿಡಿಯೋದಲ್ಲಿ ನೋಡೋಣ. ವಿಡಿಯೋನ ಸ್ಕಿಪ್ ಮಾಡದೆ ನೋಡಿ ಸ್ನೇಹಿತರೆ. ಗೋವಿನ ಜೋಳದ ಬಗ್ಗೆ, ಹಾಗೆ ಕಬ್ಬಿನ ಬಗ್ಗೆ, ಹಾಗೆ ನನ್ನ ತೋಟ ನನ್ನ ಬೆಳೆ ಅಂತ ಎಲ್ಲ ಹಲವಾರು ವಿಡಿಯೋಗಳನ್ನು ನನ್ನ ಚಾನಲ್ನಲ್ಲಿ ಹಾಕ್ತಾ ಬಂದಿದ್ದೀನಿ ಸ್ನೇಹಿತರೆ. ನೋಡೋಣ, ಈಗ ಟ್ರ್ಯಾಕ್ಟರ್ ಮುಖಾಂತರ ನಾವು ಈ ಬಿತ್ತನೆ ಕಾರ್ಯವನ್ನು ಮಾಡ್ತಾಯಿದ್ದೀವಿ. ಇಲ್ಲಿ ಆಳುಗಳ ಸಮಸ್ಯೆ ಅಂತ ಏನೂ ಬರೋದಿಲ್ಲ, ಎಲ್ಲ ಟ್ರ್ಯಾಕ್ಟರ್ ಮುಖಾಂತರ ಮಷಿನ್ ಮುಖಾಂತರ ನಾವು ಬಿತ್ತನೆಯನ್ನು ಮಾಡ್ತಾಯಿದ್ದೀವಿ. ತುಂಬ ಉತ್ತಮವಾಗಿ ಬಿತ್ತನೆ ಕೂಡ ಆಗ್ತಾಯಿದೆ. ನೀವು ನೋಡ್ಬೋದು, ಇಲ್ಲಿ ಮಾಡ್ತಾಯಿದ್ದೀವಿ. ಇಲ್ಲಿ ನೀವು ನೋಡ್ಬೋದು, ಬಿತ್ತನೆ ದಿಂಡು ಬಡಿಯೋದಾಗಿರ್ಬೋದು, ಹಾಗೆ ಬಿತ್ತನೆ ಆಗಿರ್ಬೋದು, ಏನೂ ಇಲ್ಲ, ಎಲ್ಲ ಮಷಿನ್ ಮುಖಾಂತರ. ಯಾವುದೇ ಆಳಿನ ಸಮಸ್ಯೆ ಕೂಡ ಇಲ್ಲ, ಆಳು ಬೇಕಾಗುವುದಿಲ್ಲ. ಹೀಗಾಗಿ ಇದನ್ನು ಬಿತ್ತನೆಯನ್ನು ನಾವು ಮಾಡ್ತಾಯಿದ್ದೀವಿ.
ಆಳು ಸಮಸ್ಯೆ ಇಲ್ಲ ಸ್ನೇಹಿತರೆ. ಇಲ್ಲಿ ಇದು ಗೊಬ್ಬರನ ಸ್ವಲ್ಪ ಕಡಿಮೆ ಪ್ರಮಾಣದಲ್ಲಿ ಹಾಕ್ತಾ ಇದೆ. ಒಂದು ಎಕರೆಗೆ ನಲ್ವತ್ತು ಕೆ ಜಿ ಪ್ರಮಾಣದಲ್ಲಿ ಇದು ಗೊಬ್ಬರವನ್ನು ಬಿತ್ತನೆ ಮಾಡ್ತದೆ. ಅದಕ್ಕಾಗಿ ಎಕ್ಸ್ಟ್ರಾ ಗೊಬ್ಬರವನ್ನು ನಾವು ಆಳಿನ ಸಹಾಯದಿಂದ ಹಾಕ್ತಾ ಇದ್ದೇವೆ ಅನ್ಬೋದು.
ನೀವು ಮನ್ಯಾಗ ಹೋಗಿ ಕುಡ್ಸೋದಂತಂದು ಅವನ ಹತ್ತಾಯಿನ ಮಾತು.
ನಿಜ ಈ ಕಡೆ ಐತೆ, ಆಚೆ ಕಡೆ ಐತನ.
ಈ ಕಡೆನೇ ಆಯ್ತು.
ಉಳ್ಕೆದ್ದು ಕೈಯಾಗ ತಗೊಂಬರ್ತಾನೆ ಹಂಗೇನೆ.
ಇದಾನ.
ಸಾಕ್.
ಏಪೆಲ್ಲ ಮುಂದೆ ಹೋಗಿ.
ಸಾಕ್ ಸಾಕ್ ಬಾ, ಆ ಕಡೆ ಕುತ್ಕೊಂಡ್.
ಹಾಂ ಹಾಂ.
ಈ ರೀತಿ ಈ ನೀರು ಹಾಯಿಸಲು ಕೂಡ ತುಂಬ ಉತ್ತಮವಾದ ಒಂದು ಮಡಿಗಳನ್ಬೋದು ಸ್ನೇಹಿತರೆ. ನೀರು ಸರಾಗವಾಗಿ ನೀರು ಉಣಿಸಲು ಅನುಕೂಲವಾಗ್ತಕ್ಕಂಥ ಒಂದು ಮಡಿಗಳನ್ನು ಇದು ಮಷಿನ್ ತನ್ನಿಂತಾನೇ ತಯಾರು ಕೂಡ ಮಾಡ್ಕೊಳ್ತಾ ಇದೆ. ಇಲ್ಲಿ ತುಂಬ ಚೆನ್ನಾಗಿ ನೀರು ಇದರಲ್ಲಿ ಹಾಯ್ತದೆ ಅನ್ಬೋದು ಸ್ನೇಹಿತರೆ. ನೀರು ಹಾಯಿಸಲು ಕೂಡ ಏನೂ ತೊಂದರೆ ಆಗೋದಿಲ್ಲ. ಮತ್ತು ಎಲ್ಲ ಕಾಳುಗಳು ಸರಿಯಾಗಿ ಮಣ್ಣಲ್ಲಿ ಮುಚ್ಕೊಳ್ತಾವೆ. ಅದನ್ನು ಕೂಡ ನೀವು ಇಲ್ಲಿ ನೋಡ್ಬೋದು. ಒಂದೇ ಒಂದು ಕಾಳು ಕೂಡ ಮೇಲೆ ಕಾಣ ಸಿಗ್ತಾ ಇಲ್ಲ. ತುಂಬ ಚೆನ್ನಾಗಿ ಬಿತ್ತನೆ ಆಗಿದೆ, ಆಗ್ತಾ ಇದೆ. ಈ ರೀತಿ ಮಾಡ್ಕೋಬೋದು.
ಇದ್ರೆ ಯಾ ನಾವು ಯಾವ ರೀತಿ ಒಂದು ಬಿತ್ತನೆ ಕಾರ್ಯವನ್ನು ಮಾಡ್ತಾಯಿದ್ದೀವಿ, ಗೊಂಜಾಳ ಬಿತ್ತೋದ ಈಸಿಯಾಗಿ ಮಾಡ್ತಕ್ಕಂಥ ಒಂದು ಮಷಿನ್ ಮುಖಾಂತರ ಬಿತ್ತನೆ, ಯಾವುದೇ ಒಂದು ಆಳಿನ ಖರ್ಚಿಲ್ಲದೆ ಬೀಜ ಗೊಬ್ಬರ ಈ ರಾಸಾಯನಿಕ ಗೊಬ್ಬರ ಕೊಟ್ಬಿಟ್ಟು ಕುತ್ಕೊಳ್ಬೋದು. ಈಸಿಯಾಗಿ ಮಷಿನ್ ಎಲ್ಲ ತನ್ನಿಂದ ತಾನೇ ಬಿತ್ಕೊಳ್ತಾ ಇದೆ. ಮೊದಲೆಲ್ಲ ನಾವು ನಾಲ್ಕೈದು ಜನ ಕೂಡ್ಕೊಂಡು ಕಾಳು ಹಾಕೋ ಹೋದಾಗಿದ್ರು ಗೇನು ಒಂದು ಚೋಟಿ ಒಂದು ಹತ್ತು ಇಂಚಿನ ತನಕ, ಎಂಟು ಇಂಚಿನಿಂದ ಹಿಡ್ಕೊಂಡು ಹತ್ತು ಇಂಚಿನ ತನಕ ನಾವು ಬಿತ್ತನೆಯನ್ನು ಮಾಡ್ತಾಯಿದ್ವಿ. ಇಲ್ಲಿ ಇದು ತ ನಮ್ಮ ಮಷಿನ್ ಮುಖಾಂತರ ತನ್ನಿಂದ ತಾನೇ ಬಿತ್ಕೊಳ್ತಾ ಇದೆ. ತುಂಬ ಒಂದು ಮಿತವ್ಯಯದಲ್ಲಿ ಮಾಡ್ತಕ್ಕಂಥ ಒಂದು ಕಡಿಮೆ ಖರ್ಚಿನಲ್ಲಿ ಮಾಡ್ತಕ್ಕಂಥ ಆಳಿನ ಸಮಸ್ಯೆ ಇಲ್ಲದೆ ಬಿತ್ತನೆಯನ್ನು ಮಾಡ್ಕೊಳ್ಬೋದಾಗಿದೆ ಸ್ನೇಹಿತರೆ. ಇದು
ಈ ರೀತಿ ಸ್ನೇಹಿತರೆ, ಇದು ಒಂದು ಮಷಿನ್ ಒಂದು ಒಂದು ಡ್ರಮ್ನಲ್ಲಿ ರಾಸಾಯನಿಕ ಗೊಬ್ಬರ ಹಾಗೂ ಮತ್ತೊಂದು ಡ್ರಮ್ನಲ್ಲಿ ಬೀಜ, ಈ ರೀತಿ ಪ್ರತ್ಯೇಕವಾಗಿ ಗೊಬ್ಬರ ಹಾಗೂ ಬೀಜ ಎರಡು ಸರಿಯಾಗಿ ಬೀಳತ್ತೆ ಅನ್ಬೋದು. ಗೊಬ್ಬರ ಸ್ವಲ್ಪ ಮಟ್ಟಿಗೆ ಕಡಿಮೆನೇ ಬೀಳತ್ತೆ ಅನ್ಬೋದು. ಎಕರೆಗೆ ಒಂದು ನಲ್ವತ್ತು ಕೆ ಜಿ ಪ್ರಮಾಣದಲ್ಲಿ ಬೀಳತ್ತೆ. ನಾವು ಜಾಸ್ತಿ ಹಾಕಬೇಕಾದ್ರೆ ಎಕ್ಸ್ಟ್ರಾ ಮೇಲಿನ ಮೇಲಿಂದ ನಾವು ಹಾಕ್ಬೋದಾಗಿದೆ ಸ್ನೇಹಿತರೆ. ಇಲ್ಲ ಅಂದರೆ ಅಷ್ಟಕ್ಕಷ್ಟಕ್ಕೆ ಮಾಡ್ಕೋಬೋದು. ಇಲ್ಲ ಜಾಸ್ತಿ ಬೇಕಾದರೂ ಕೂಡ ನಾವು ಇಲ್ಲಿ ಒಂದು ಒಂದು ಇಬ್ಬರು ಜನ ಕೂತ್ಕೊಂಡು ಗೊಬ್ಬರನೂ ಕೂಡ ಮತ್ತೆ ಹಾಕ್ಬೋದು. ಇಲ್ಲ ಎರಡನೇ ಅಥವಾ ಜರ್ಮಿನೇಷನ್ ಆದ ಆದಮೇಲೆ ನಾವು ಕೂಡ ಅವಾಗೂ ಕೂಡ ಕೊಡ್ಬೋದಾಗಿದೆ. ಈ ರೀತಿ ಅದು ತುಂಬ ಉತ್ತಮವಾಗಿ ಒಂದು ಮಡಿಗಳನ್ನು ಕೂಡ ಅದು ತಯಾರು ಮಾಡುತ್ತೆ. ಅದೇ ರೀತಿ ಈ ಕಾಳುಗಳಲ್ಲಿ ಇದು ಒಂದು ಆರು ಇಂಚು ಎಂಟು ಇಂಚು ಬೀಳುತ್ತದೆ ಸ್ನೇಹಿತರೆ. ಅದೇ ರೀತಿ ಒಂದೊಂದು ಟೈಮು ಎರಡೆರಡು ಕಾಳು ಒಂದೇ ಜಾಗದಲ್ಲಿ ಬೀಳುವ ಸಾಧ್ಯತೆ ಸಾಕಷ್ಟು ಇರ್ತದೆ. ಅದನ್ನು ಕೂಡ ನಾವು ನಾಳೆ ಜರ್ಮಿನೇಷನ್ ಆದಮೇಲೆ ಕಿತ್ತು ತೆಗೆಯಲು ತೆಗಿಯಲು ಕೂಡ ಬರುತ್ತೆ ಸ್ನೇಹಿತರೆ. ಏನು ತೊಂದರೆ ಇಲ್ಲ. ಬೀಜ ಸ್ವಲ್ಪ ಜಾಸ್ತಿ ಆದರೂ ಆಗ್ಬೋದು, ಏನು ಸಮಸ್ಯೆ ಇಲ್ಲ.
ಎಲ್ಲ ಸ್ನೇಹಿತರೆ, ಇಷ್ಟೋ ತನಕ ನಮ್ಮ ಬಿತ್ತನೆ ಕಾರ್ಯ ಮುಕ್ತಾಯ ಆಯಿತು. ಎಕರೆಗೆ ಒಂದು ಹತ್ತು ಕೆ ಜಿ ಪ್ರಮಾಣದಲ್ಲಿ ಬೀಜನೂ ಆಯಿತು. ನಂತರ ಒಂದು ಎಕರೆಗೆ ಒಂದು ನಲ್ವತ್ತು ಕೆ ಜಿ ತನಕ ರಾಸಾಯನಿಕ ಗೊಬ್ಬರ ಕೂಡ ಆಯಿತು. ಮುಕ್ತಾಯ ಕೂಡ ಆಯಿತು. ತುಂಬ ಚೆನ್ನಾಗಿ ಬಿತ್ತನೆ ಕೂಡ ಆಯಿತು. ನೋಡೋಣ ಹೇಗೆ ಮುಂದಿನ ವಿಡಿಯೋದಲ್ಲಿ ತೋರಿಸ್ತೀನಿ. ನೀರು ಹಾಯಿಸೋದಾಗಿರ್ಬೋದು, ನಾಟಿಗೆ ಆಗಿರ್ಬೋದು, ಜರ್ಮಿನೇಷನ್ ಯಾವ ರೀತಿ ಆಯಿತು ಅನ್ನೋದನ್ನೆಲ್ಲ ಮುಂದಿನ ವಿಡಿಯೋದಲ್ಲಿ ತೋರಿಸ್ತೀನಿ ಸ್ನೇಹಿತರೆ. ಈ ವಿಡಿಯೋ ಲೈಕ್ ಆಗಿದ್ದರೆ ಲೈಕ್ ಮಾಡಿ, ಇಷ್ಟ ಆದರೆ ಶೇರ್ ಮಾಡಿ, ಹಾಗೆ ನಮ್ಮ ಚಾನಲ್ಗೆ ಸಬ್ಸ್ಕ್ರೈಬ್ ಆಗಿ ನಾವು ಹಾಕ್ತಕ್ಕಂಥ ವಿಡಿಯೋಗಳನ್ನು ನೋಡ್ತಾ ಇರ್ರಿ. ಮುಂದಿನ ವಿಡಿಯೋದಲ್ಲಿ ಮತ್ತೆ ಭೇಟಿಯಾಗೋಣ ಸ್ನೇಹಿತರೆ. ಎಲ್ಲರಿಗೂ ನಮಸ್ಕಾರ.